Hey guys, welcome back to my new vlog. ಇವತ್ತೇನಿಲ್ಲ, ನೆನ್ನೆ ಮಡಿಕೇರಿಗೆ ಬಂದಿದ್ವಲ್ಲ, ಅದೇ ಸ್ಟೇಯಲ್ಲಿದ್ದೀವಿ. ಸ್ಟೇ ನೋಡಿ, ಇದೇ ಸ್ಟೇ, the cradle ಅಂತ. ಸ್ಟೇ ಎಲ್ಲ ಸೂಪರ್ ಆಗೈತೆ, ಫುಡ್ಡು ಗಿಡ್ಡು ಎಲ್ಲ ಚೆನ್ನಾಗೈತೆ. ಇನ್ ಕೇಸ್ ಯಾರನ್ನ ಬಂದು ಮಡಿಕೇರಿಲಿ ಒಳ್ಳೆ ಸ್ಟೇ ಬೇಕು ಅಂದರೆ ಇಲ್ಲಿ ಬಂದು ಸ್ಟೇ ಮಾಡ್ಬೋದು. ಲೊಕೇಶನ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ಕಡೆಯಿಂದ ಹಂಗೆ ಮೇಲೆ ಬಂದರೆ ವೇಟು ಪಾಂಡ್ ಅಂತ ಹಾಕಿದ್ದಾರೆ. ಸೊ ಬನ್ನಿ ಹೋಗೋಣ, ಹೆಂಗಿದೆ ಏನು ಎತ್ತ ಎಲ್ಲ ತೋರಿಸ್ತೀನಿ. ನೋಡಿ, ಕಾಫಿ ಪ್ಲಾಂಟೇಶನ್ ಕಾಣಿಸ್ತಿದೆಯಾ? ಎಲ್ಲ ಸುತ್ತಮುತ್ತ ಎಲ್ಲಿ ನೋಡಿದ್ರೂ ಗಿಡ ಮರ. ನೇಚರ್ ಎಂಜಾಯ್ ಮಾಡಬೇಕು ಅಂದರೆ ಇಲ್ಲಿಗೆ ಬರಬೇಕು ಗುರು, ಸಖತ್ತಾಗೈತೆ. ಬನ್ನಿ ಮುಂದೆ ಹೋಗಿ ಪಾಂಡ್ ತೋರಿಸ್ತೀನಿ. ಓಹ್, ಅಲ್ಲಿ ನೋಡಿ, ಅಲ್ಲೊಂದು ನಾಯಿ ಬೇರೆ ಇದೆ. ಈ ಕಡೆ ಬಂದು ಒಳಗಡೆ ರೈಟ್ ತಗೊಬೇಕು. ಎಲ್ಲ ಕಾಫಿನೇ ಇದು. ನಿಮ್ಗಿನ್ನ ಈಗಿಂತ ಇನ್ನೂ ಬೆಳಿಗ್ಗೆ ಬೇಗ ಎದ್ದೊಳ್ಬೇಕು. ಮಾರ್ನಿಂಗ್ ಮಾರ್ನಿಂಗ್ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಫುಲ್ಲೆಲ್ಲ ದಟ್ಟವಾದ ಕಾಡು ಗೈಸ್. ನೈಟ್ ಹೊತ್ತು ಯಾರನ್ನ ಒಬ್ಬರೇ ಬಂದರೆ ಮುಗೀತು ಕತೆ. ನೋಡಿ ಸ್ಟೀಪ್ ಹೆಂಗಿದೆ. ಇದೊಂಥರ ಹೆಂಗೆ ಅಂದರೆ ಮೇಲ್ಗಡೆ ಕತ್ತಿ ಕೆಳಗಡೆ ಹೋಗ್ತಾ ಇದೀವಿ. ಎಲ್ಲಿಂದ ಎಲ್ಲ ಹೋದ್ರೂ ಅಡಿಕೆ ಮಾತ್ರ ಯಾರು ಬಿಡಲ್ಲ. ನೋಡಿ ಇಲ್ಲೂ ಎಲ್ಲ ಅಡಿಕೆ, ಎಲ್ಲ ಅಡಿಕೆ ಮರಗಳು. ಈಗ ಬಂದಿದ್ದೀವಿ ಪಾಂಡ್ ಹತ್ರ, ತೋರಿಸ್ತೀನಿ ನೋಡಿ. ನಮ್ಮ ಫ್ರೆಂಡ್ ಅಭಿ ಮತ್ತು ದೀಪಣ್ಣ ಎಲ್ಲ ಆವಾಗಲೇ ಬಂದವ್ರೆ. ನೋಡಿ ಇದೇನೆ ಪಾಂಡು. ಏನು ಪಾಂಡೇನು ನೋಡಿಲ್ಲ ಅನ್ನೋ ಥರ ಏನಿಲ್ಲ, ಬಟ್ ಇಲ್ಲಿ ಒಂಥರ ಹೊಸ ಎಕ್ಸ್ಪೀರಿಯೆನ್ಸು, ಚೆನ್ನಾಗೈತೆ. ಫುಲ್ಲು ದಟ್ಟವಾದ ಕಾಡು ಮಧ್ಯೆ.
ಎಂತ ಐಡಿಯಾ ಮಾಡೋರೆ ಅಂತ
ಗೈಸ್ ನೋಡಿ, ಈ ಥರ ನಾವೆಲ್ಲೂ ನೋಡಿರಲ್ಲ. ಅಡಿಕೆ ಮರದ ಪಕ್ಕ ಹಾಕಿರೋದು, ಇದೇನು ವಿಚಾರ ಅಂತ ಗೊತ್ತಿಲ್ಲ.
ಹಬ್ಬಿಸ್ತಾರೆ ಅಂತ ಹೇಳಯ್ಯ ಮೆಣಸು ಅದಕ್ಕೆ.
ಗೈಸ್, ಇದು ಅಡಿಕೆ ಗಿಡಕ್ಕೆ ಏನೋ ರಿಂಗ್ ರಿಂಗ್ ಥರ ಎಲ್ಲ ಕಡೆ ಹಾಕಿದ್ದಾರೆ. ನಾನು ನಮ್ಮ ಕಡೆ ಎಲ್ಲೂ ನೋಡಿಲ್ಲ, ಈ ಕಡೆ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇದೇನು ಎತ್ತ ಅಂತ ಯಾರಿಗಾನ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನೋ ಹೊಸ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ. ಹಂಗೆ ಈ ಕಡೆ ಬಂದರೆ ನೋಡಿ, ಆರೆಂಜ್ ಆರೆಂಜ್ ನೋಡಿದ್ದೀರಾ? ನೋಡಿರೋರು ನೋಡಿರ್ತೀರ, ಇಲ್ದವ್ರು ನೋಡಿ ಇಲ್ಲೇ ಇದೆ. ಇದು ನಮ್ಮ ಒರಿಜಿನಲ್ ಆರೆಂಜ್. ಈ ಫ್ರೂಟ್ ಶಾಪ್ಗಳಿಗೆಲ್ಲ ಮಾರ್ತಾರೆ, ಬಟ್ ಅವೆಲ್ಲ ಟ್ಯಾಂಗ್ರೀನು, ಆರೆಂಜ್ ಅಂತಲೇ ಸ ಮಾರ್ತಾರೆ, ಸೆಲ್ ಮಾಡ್ತಾರೆ. ಒರಿಜಿನಲ್ ಆರೆಂಜ್ ಇದು. ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ನಿಮಗೆ ಫೋನಲ್ಲಿ ತೋರಿಸಿದ್ರೆ ಅಷ್ಟು ಗೊತ್ತಾಗಲ್ಲ, ನೀವು ಇನ್ ಪರ್ಸನ್ ಬಂದು ನೋಡಬೇಕಿಲ್ಲೆಲ್ಲ. ಮೆಣಸು ನೋಡಿ, ಗಿಡ ಮರಕ್ಕೆ ಹಬ್ಸಿರ್ತಾರೆ, ಬಳ್ಳಿ ಥರ ಹೋಗ್ತಿದೆ. ಅಡುಗೆ ಎಲ್ಲ ಇಲ್ಲಿ ಮಾಡೋದು ನೋಡಿ. ಇವರೆಲ್ಲ ಹಳೇ ಕಾಲದ ಐಟಮ್, ಅಡುಗೆ ಐಟಮ್ಗಳು. ಇದೇನೋ ಏನೋ ಇದೆ, ಗೊತ್ತಿಲ್ಲ ಏನು ಅಂತ. ನೋಡ್ರಿ,
ಟೊಮೊಟೊ ಬಾತು, ಇಲ್ಲ ಪಲಾವು, ಇಲ್ಲ ರೈಸ್ ಬಾತು.
ಚಿಕ್ಕದೊಂದು ಶೂ ಇದೆ.
ಅರೇಕಾ ಸಾಪಿಂಗ್
ಎಲ್ಲ ಇಲ್ಲ ಪ್ಲಾಂಟೇಶನ್ ಎಲ್ಲ ಇವರೇ ರೆಡಿ ಮಾಡ್ತಾರೆ. ಹಳೇ ಕಾಲದ ಹೆಂಚಿನ ಮನೆ.
ಪ್ಲಾಂಟೇಶನ್ ಮಾಡೋದು ಇವ್ರ ತೋಟಕ್ಕೆ ಮಾತ್ರ ಇದು.
ಇವ್ರ ತೋಟಕ್ಕೆ ಮಾತ್ರನಾ?
ತೋಟಕ್ಕೆ ಮಾತ್ರ. ಇವ್ರ ಯಾರಿಗೂ ಕೊಡಲ್ಲ.
ಹ್ಞೂ ಹ್ಞೂ
ನೋಡಿ, ಇಲ್ಲಿ ಡಿನ್ನರ್ ಮಾಡೋಣ ಅಂತ ಹೇಳಿದ್ದೆ, ಲಂಚ್ ಮಾಡೋಣ ಅಂತ ಮೇಲ್ಗಡೆ ನಾವು.
ಈ ಕಡೆ ಗೈಸ್, ಇಲ್ಲೇ ಇನ್ನೊಂದು ಪಾಂಡ್ ಇದೆ, ತೋರಿಸ್ತೀನಿ ರೀ. ಈ ಕಡೆ ಇದಿರೋದು ಮೇಲ್ಗಡೆಯಿಂದ ತೋರಿಸ್ತೀನಿ ನಿಮಗೆ, ವ್ಯೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಲ್ಲಿಂದ.
ಟ್ರೀ ಹೌಸ್ ಕಣ್ರಿ ಇದು.
ಇದು ಟ್ರೀ ಹೌಸು. ಟ್ರೀ ಹೌಸು ಅಂದರೆ ಏನು ಫುಲ್ ಮರದಲ್ಲಿ ಕಟ್ಟಿಲ್ಲ, ಬಟ್ ಮರ ಒಳಗಡೆ ಹೋಗಿದೆ. ತೋರಿಸ್ತೀನಿ ರೀ. ಇಲ್ಲಿ ನೋಡಿ, ನೈಟ್ ನಾವೆಲ್ಲ ಇಲ್ಲೇ ಊಟ ಮಾಡಿದ್ದು. ನೋಡಿ, ಇದು ಫೈರ್ ಕ್ಯಾಂಪ್ ಮಾಡ್ಕೊಳಕ್ಕೆ ಇಲ್ಲಿದೆ ನೋಡಿ ವ್ಯೂ. ಸ್ವರ್ಗ ಸ್ವರ್ಗ ಗುರು.
ಸುಮ್ಮನೆ ಎಲ್ಲೆಲ್ಲೋ ಹೋಗೋದು ಅಂತ ಅಲ್ಲ, ಈ ಥರ ನೇಚರ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಬರಬೇಕು. ಇದು ನೋಡಿ, ಏನೋ ಬಾಳೆ ಗಿಡ ಥರ ಐತೆ, ಎಲೆ ನೋಡಿದ್ರೆ ಬಾಳೆ ಎಲೆ ಇದ್ದಂಗೆ ಐತೆ. ಇದು ಮಾತ್ರ ಪ್ರಾಪರ್, ಬಟ್ ಏನು ಅಂತ ಗೊತ್ತಿಲ್ಲ. ಇಲ್ಲಿ ನೋಡೋದು ನೀವು ತುಂಬಾ ಇದೆ. ಕೂರ್ಗಲ್ಲಿ ಎಲ್ಲಾನ ಈ ಥರ ಎಕ್ಸ್ಪೀರಿಯನ್ಸ್ ಸಿಕ್ಕಿದ್ರೆ ಫಾರೆಸ್ಟಲ್ಲಿ ಸ್ಟೇ ಮಾಡೋ ಥರ. ಫಾರೆಸ್ಟ್ ಅಂದರೆ ಫಾರೆಸ್ಟ್ ಅಲ್ಲ ಇದು, ಫಾರೆಸ್ಟ್ ಟೈಪ್ ಅಂದರೆ ಯಾವ್ದಾನ ನಿಮಗೊಂದು ಪ್ರೈವೇಟ್ ಪ್ರಾಪರ್ಟೀಲಿ ಇರೋ ಅಂಥದ್ದು. ಫುಲ್ ಎಲ್ಲ ಗಿಡ ಮರ ನೋಡಿ. ವ್ಯೂ ಈಗ ತೋರಿಸ್ತೀನಿ ನೋಡಿ, ಇದು ವ್ಯೂ ಅಂದರೆ ಸ್ವರ್ಗ ಸ್ವರ್ಗ ಗುರು. ಕಾದಾಗುತ್ತೆ ಗೈಸ್. ಇಲ್ಲಿ ತೋರ್ಸೋಕೆ ತುಂಬಾ ಇದೆ, ತುಂಬಾ ಅಂದರೆ ತುಂಬ ಇದೆ. ಬಟ್ ಆದಷ್ಟು ತೋರಿಸ್ತೀನಿ ವಿಡಿಯೋದಲ್ಲಿ. ತುಂಬ ಅಂದರೆ ಪ್ರತಿಯೊಂದೂ ನಾವು ಕವರ್ ಮಾಡಿ ತೋರ್ಸೋಕ್ಕಾಗಲ್ಲ. ಎಲ್ಲ ಅಡಿಕೆ ಪ್ಲಾಂಟೇಶನ್ ಇದು, ಫುಲ್ಲು ಅಡಿಕೆ. ಗೈಸ್, ಇಲ್ಲಿ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ನೋಡಿ, ನ್ಯಾಚುರಲ್.
ಎಕ್ಸ್ಪ್ಲೋರ್ ಮಾಡಬೇಕು ಅಂತಲೇ ಕುಂತ್ಕೊಂಡ್ರೆ ಒಂದು ದಿನ ಫುಲ್ಲು ಓಡಾಡ್ಬೇಕಾಗ್ತದೆ ಇಲ್ಲಿ. ಇವರೇ ಒಂದು ಬ್ರಿಡ್ಜ್ ಕಟ್ಕೊಂಬಿಟ್ಟವ್ರೆ ಇಲ್ಲಿ, ಕರೆಂಟು ತಗೊಂಡವ್ರೆ.